ಎಷ್ಟು ವರ್ಷದಿಂದ ಸ್ವಾಮಿಯರ ಜಾತ್ರೆ ಆಗೋದು ಇದು? ಎಷ್ಟು ವರ್ಷದಿಂದ?
ಇದು ಎಷ್ಟು ವರ್ಷದಿಂದ ಪ್ರಾರಂಭ ಆಗಿದೆ?
ಹಾಂ.
ಇದು ಒಂದು 2-3 ವರ್ಷದಿಂದ ಚಾಲು ಆಯ್ತು. ಏನ್ ಹೇಳೋ ಕಾರ್ಯಕ್ರಮ?
9 ವರ್ಷ ಆಯ್ತು.
9ನೇ ವರ್ಷ.
ಹರಿ ಓಂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. 9 ವರ್ಷದಿಂದ ಸತತವಾಗಿ ಈ ಹನುಮಾದ್ರಿ ಬೆಟ್ಟ, ಆಂಜನೇಯ ಬೆಟ್ಟ, ಅಂಜನಾದ್ರಿ ಬೆಟ್ಟಕ್ಕೆ ಈ ಎಲ್ಲ 40 ದಿವಸ ವೃತಗಳನ್ನು ಮಾಡಿ, ಬೆಳಗ್ಗೆ ಎದ್ದು ಈ ಚಳಿಯಲ್ಲಿ ಸ್ನಾನಗಳನ್ನು ಮಾಡಿ, ಆ ಅಂಜನಾ ಸ್ವಾಮಿಗೆ ಪೂಜೆಗಳನ್ನು ಸಲ್ಲಿಸಿ, ನಿತ್ಯ ಮುಂದೆ ಜಪ ತಪಗಳನ್ನು ಮಾಡಿ, ರಾಮ ಸಂಕೀರ್ತನೆ ಹಾಗೂ ರಾಮ ಭಜನೆಗಳನ್ನು ಮಾಡಿ, ಆ ಹನುಮಾನ್ ಚಾಲಿಸಗಳನ್ನು ಪಠನೆಗಳನ್ನು ಮಾಡಿ, ಈ 40 ದಿನಗಳ ಯಶಸ್ವಿಯಾದ ವೃತವನ್ನು ಈ ಎಲ್ಲ ಹನುಮ ಮಾಲಾಧಾರಿಗಳು ನಿತ್ಯ ಮಾಡಿದ್ದಾರೆ. ಅವರಿಗೆ ಆ ಭಗವಂತ ಸದಾಕಾಲ ಹನುಮ ಭೀಮ ಮಧ್ವಾಂತರ್ಗತ ಶ್ರೀರಾಮಚಂದ್ರ ದೇವರು ಅವರಿಗೆ ನಿತ್ಯ ಸುಖ, ಶಾಂತಿ, ಸಮೃದ್ಧಿ, ವಿದ್ಯೆ, ಬುದ್ಧಿ, ಆರೋಗ್ಯಗಳನ್ನು ಕೊಟ್ಟು ಸದಾಕಾಲ ಅವರನ್ನು ರಕ್ಷಣೆ ಮಾಡಲಿ. ಈ ಮಾಲಾಧಾರಣೆ ಪದ್ಧತಿ, ಈ 40 ದಿನಗಳ ವೃತದ ಪದ್ಧತಿ ಹೀಗೆ ಮುಂದೆ ದಶಕಗಳ ವರ್ಷಕೊಂಡು ಹೋಗಲಿ ಅಂತ ಹೇಳಿ ನಾನು ಆ ಹನುಮಂತ ದೇವರಂತೇಳಿ ನಿತ್ಯ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.